ಗುರು, ಹುಡುಗಿನ ಮುಂದೆ ಬಿಟ್ಟು ದುಡ್ಡು ಮಾಡೋ ಹೊಸ ಬಿಸ್ನೆಸ್ ಹೆಸರೇನು ಗೊತ್ತಾ? Speed dating. Speed dating ಅಂದ್ರೆ ಏನು? ಇದಕ್ಕೆ ಯಾರ್ಯಾರು ಬಲಿ ಆಗ್ತಿದ್ದಾರೆ? ಇದು ಎಲ್ಲಿ ನಡೆಯುತ್ತೆ? ಇದಕ್ಕೆ ಎಂಟ್ರಿ ಫೀಸ್ ಇದೆಯಾ? Speed dating is nothing but flirt, time pass. ಯಾರೋ ಒಂದು ಹುಡುಗಿ ಸಿಗ್ತಾಳೆ ಕಾಫಿ ಶಾಪ್ ನಲ್ಲಿ, ಅವಳ ಜೊತೆ ಸುಮ್ಮನೆ ಟೈಮ್ ಪಾಸ್ ಮಾತಾಡುವುದು, ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, just for couple of hours ಅಷ್ಟೇ. ಕೊನೆಗೆ ಆ ಬಿಲ್ ಕಟ್ಟೋದು ಯಾರು? ಹುಡುಗರೆ. ಇದಕ್ಕೆ ಯಾರ್ಯಾರು ಬಲಿ ಆಗ್ತಿದ್ದಾರೆ ಅಂದ್ರೆ, ಕಾಲೇಜ್ಗೆ ಹೋಗುವ ಹುಡುಗಿರನ್ನ ದುಡ್ಡಿನ ಆಮಿಷ ಒಡ್ಡಿ ಈ ತರ ಬಿಸ್ನೆಸ್ ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಓದುವ ಮಕ್ಕಳೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ, ಕೆಲವು ಹೆಣ್ಮಕ್ಳ ಹತ್ರ ಅಷ್ಟಾಗಿ ದುಡ್ಡಿರಲ್ಲ, ಅದನ್ನ ತಿಳ್ಕೊಂಡು ಈ ತರ ಕೆಲಸ ಮಾಡ್ತಾರಂತೆ. ಅಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಯಾವ ಹುಡುಗಿ ಕಷ್ಟದಲ್ಲಿದ್ದಾಳೆ ಅಥವಾ ಸುಖದಲ್ಲಿದ್ದಾಳೆ, ನೆಮ್ಮದಿ ಆಗಿದ್ದಾಳೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಕಾಲೇಜ್ ನಿಯರ್ ಬೈ ಕೆಲವು ಹುಡುಗರನ್ನ ಮತ್ತೆ ಹುಡುಗಿರ್ನ ಈ ತರ ಚೂ ಬಿಡೋದು, ಅಂದ್ರೆ ಈ ದಂಧೆ ಮುಂದೆ ಬಿಟ್ಬಿಡೋದು. ಹೇಗೆ ಇವಾಗ ಮೀನ್ ಹಿಡಿತಾರೆ ಗೊತ್ತಾ, ಅದೇ ತರ ಅವ್ರನ್ನ ಮುಂದೆ ಬಿಟ್ಬಿಟ್ಟು ಲೈನಾಗಿ ಗಾಳ ಹಾಕೊಂಡು ಬರ್ತಾರೆ. ಅವರು ಫುಲ್ ನೈಸಾಗಿ ಮಾತಾಡಿ ಬೆಣ್ಣೆ ಸವರ್ದಂಗೆ ಸವರಿ ಅವ್ರನ್ನ ಸೈಲೆಂಟಾಗಿ ಕರ್ಕೊಂಡ್ ಬರ್ತಾರೆ, ಏನೂ ಗೊತ್ತಿಲ್ಲದೆ ಇರೋ ಥರ ಕರ್ಕೊಂಡ್ ಬರ್ತಾರೆ. ಆಮೇಲೆ ನಿಧಾನಕ್ಕೆ ಪಳಗಿಸ್ತಾರೆ. ಇದು ಎಲ್ಲಿ ಗುರು ನಡೆಯುತ್ತೆ ಜಾಸ್ತಿ ಅಂತಂದ್ರೆ, ಇದು ಕೆಲವು ಫಾರಿನ್ ಕಂಟ್ರಿಯಲ್ಲಿ ಕಲ್ಚರ್ ಇದೆಯಂತೆ, ಮತ್ತೆ ಇಂಡಿಯಾದಲ್ಲಿ ಈ ಕಲ್ಚರ್ನ ಅಳವಡಿಸ್ಕೊಳ್ತಿದ್ದಾರಂತೆ ಕೆಲವರು. ಹೇಗೆ ಅಂದ್ರೆ, ಬಲವಂತವಾಗಿ ಅವ್ರ ಟ್ರೆಡಿಷನ್ನ ನಾವು ಫಾಲೋ ಮಾಡೋ ಹಾಗೆ ಆಗ್ಬಿಟ್ಟಿದೆ. ಇದೆಂತ ದುರ್ಗತಿ ಬಂತು ಅಂತ ಅನ್ಕೊಳಕ್ ಹೋಗ್ಬೇಡಿ ಗುರು. ಇದು ಹೆಂಗೆ ಅಂದ್ರೆ, ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ತುಂಬಾ ಸೀಕ್ರೆಟ್ ಆಗಿ ನಡೀತಾ ಇದೆ. ಇದು ಮೇಲ್ನೋಟಕ್ಕೆ ಹೇಳ್ಕೊಂಬಾರ್ದು, ಕೆಲವ್ರು ಹೇಳ್ಕೊಳಕ್ ಭಯ, ಎಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ಬಿಡ್ತಾರೆ, ಹೊಡೆದಾಕ್ಬಿಡ್ತಾರೆ ಅಂತ. ಬರ್ತಾ ಮುಂದಕ್ಕೆ ಹೆಂಗೆ ಅಂದ್ರೆ ಫುಲ್ಲು ಲೀಗಲ್ ಆಗ್ಬಿಡುತ್ತೆ, ಹೇಳಕ್ಕಾಗಲ್ಲ. ಇದಕ್ಕೆ ಎಂಟ್ರಿ ಫೀಸ್ ಇದೆಯಾ? ಇದು ದೊಡ್ಡ ದಂಧೆ ಅಂತ ಹೇಳ್ತಿದ್ದಾರೆ. ಅಂಡ್ ಇದಕ್ಕೆ ಎಂಟ್ರಿ ಫೀಸ್ ಕೂಡ ಇದೆಯಂತೆ. ಹಾಗಾದ್ರೆ ಎಷ್ಟಿರಬಹುದು? ಡಿಪೆಂಡ್ಸ್. ಸಿಂಗಲ್ಸ್ ಹುಡುಗರು ಬರ್ಗೆಟ್ಕೊಂಡು ಕೂತಿರ್ತಾರೆ ಅಂತ ಅವ್ರಿಗೆ ಗೊತ್ತು, ಅದಕ್ಕೆ ಸಖತ್ತಾಗಿರೋ ಫಿಗರ್ಗಳನ್ನೇ ಆಯ್ಕೆ ಮಾಡಿರ್ತಾರೆ ಈ ದಂಧೆಗೆ. ಮುಂದೆ ಅವರನ್ನ ಬಿಟ್ಟು ಫಸ್ಟ್ ಆ ಹುಡುಗಿ ಚಂಗ್ಲಿ ಚಂಗ್ಲಿ ತರ ಮಾತಾಡ್ತಾಳೆ, ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ಡಮ್ಮಿ ನಂಬರ್ ಎಕ್ಸ್ಚೇಂಜ್ ಆಗಿರುತ್ತೆ ಅಷ್ಟೇ ಆ ಹುಡುಗಿ ಕಡೆಯಿಂದ. ಸಿಂಗಲ್ಸ್ ಹುಡುಗರು ಇದಕ್ಕೇನಾದ್ರೂ ಬಲಿ ಆದ್ರೆ ಮಾತ್ರ ಕ್ಲೀನ್ ಕೃಷ್ಣಪ್ಪನೇ. ನಿಮ್ ದುಡ್ಡಲ್ಲಿ ಅವ್ರು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ, ನೀವು ಬಾಯ್ ಬಡ್ಕೋತೀರಾ ಕೊನೆಗೆ ಅಷ್ಟೇ, ಇನ್ನೇನಿಲ್ಲ. ಅಯ್ಯೋ ಯಾಕಾದ್ರೂ ಬನ್ನು, ಸುಖ ಸಿಗ್ಲಿಲ್ಲ, ಮಜಾ ಸಿಗ್ಲಿಲ್ಲ, ಏನೂ ಸಿಗ್ಲಿಲ್ವಲ್ಲ ಗುರು, ಕೊನೆಗಳು ಏನೋ ಕೊಡ್ತೀನಿ ಅನ್ನೋ ರೇಂಜ್ ಅಲ್ಲಿ ಇದ್ಲು, ಕೊನೆಗೂ ಕೊಡ್ಲಿಲ್ವಲ್ಲ ಗುರು ಅಂತ ಅನ್ಕೋಬಾರ್ದು ಯಾವ ಹುಡುಗರು ಕೂಡ. ಎಸ್ಪೆಷಲಿ ಹೋಟೆಲ್ಸ್ ಆಗಿರ್ಬೋದು, ಪಬ್ಸ್ಗಳಾಗಿರ್ಬೋದು, ಕಾಫಿ ಶಾಪ್ಸ್ಗಳಾಗಿರ್ಬೋದು, ಅವ್ರುಗಳು ಸ್ಪೀಡ್ ಡೇಟಿಂಗ್ ಪ್ಲಾನ್ ಮಾಡ್ತಾರಂತೆ. ಇಷ್ಟೆಲ್ಲ ಇನಿಷಿಯೇಟ್ ಮಾಡುವವ್ರ ಉದ್ದೇಶ ಏನಿರ್ಬೋದು? ಅವರು ದುಡ್ಡು ಮಾಡ್ಕೊಳ್ಳೋದಕ್ಕಷ್ಟೇ. ದಿನಕ್ಕೆ ಒಬ್ಬರು ಬರ್ತಾರ, ಹಲವಾರು ಜನ ಬರ್ತಾರೆ. ಆಕ್ಚುಲಿ ಇದು ಪೇರೆಂಟ್ಸ್ಗಳು ಗಮನ ಹರಿಸ್ಬೇಕು. ಆಕ್ಚುಲಿ ಅವರೇ ಗಮನ ಹರ್ಸಕ್ ಹೋಗಲ್ಲ. ಅವಳು ಕಾಲೇಜ್ ಹೋಗ್ತೀನಿ ಅಂತ ಮನೇಲಿ ಹೇಳ್ಬಿಟ್ಟು ಹೋಗಿರ್ತಾಳೆ, ಬಟ್ ಎಲ್ಲೋಗಿರ್ತಾಳೆ ಅದು ಅವ್ರಿಗೆ ಗೊತ್ತಾ? ಟ್ಯೂಷನ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿರ್ತಾಳೆ, ಟ್ಯೂಷನ್ಗೆ ಹೋಗಿರ್ತಾಳ? ಇಲ್ಲ, ಹೇಳಕ್ಕಾಗಲ್ಲ. ಎಲ್ಲಾರು ಕೂಡ ಒಂದ್ ನಂಬಿಕೆ ಮೇಲೆ ಇರ್ತಾರೆ, ಆ ನಂಬಿಕೆಯಲ್ಲಿ ಆಟ ಆಡಿರ್ತಾರೆ. ಆ ನಂಬಿಕೆನೇ ಒಂದು ಮೋಸ. ಮೋಸ ಮಾಡೋರು ಯಾರು ಗೊತ್ತಾ? ನಂಬಿಕಸ್ತ್ರೆ. ಅಂದ್ರೆ ನಂಬಿಕೆ ಕೊಡೋರೆ, ಅಂದ್ರೆ ನಂಬಿಕೆ ಇಡೋರೆ. ನಂಬಿಕೆ ಕೊಟ್ಟು ತಾನೇ ಹೋಗ್ತಾರೆ, ಟ್ಯೂಷನ್ಗ ಹೋಗ್ತಾರೆ, ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ. ನೀವು ಯಾವ ಥರ ನೋಡಿದ್ದೀರಾ, ಯಾವ ಥರ ಫಾಲೋ ಮಾಡಿದ್ದೀರಾ? ಚಾನ್ಸೇ ಇಲ್ಲ, ಯಾರು ಫಾಲೋ ಮಾಡೋಕ್ಕಾಗಲ್ಲ. ಸಿಂಪಲ್ ಆಗಿ ಒಂದು ಮಾತು ಹೇಳ್ಬಿಡ್ಲಾ ಗುರು, ಹುಡುಗಿರು ಸ್ಟ್ರಿಕ್ಟ್ ಆಗಿರ್ಬೇಕು ಗುರು. ಹುಡುಗಿರು ಸ್ಟ್ರಿಕ್ಟ್ ಆಗಿದ್ರೆ ಈ ಥರದ್ದೆಲ್ಲ ಆಗೋ ಸಾಧ್ಯನೇ ಇಲ್ಲ ಗುರು. ಆದ್ರೆ ಏನ್ ಮಾಡೋದು ಗುರು, ಕೆಲವು ಹುಡುಗಿರ್ ಮನೆ ಕಡೆ ತುಂಬಾ ಬಡತನ ಇರುತ್ತೆ, ಬೆಂಗಳೂರಿಗೆ ಬಂದಿರ್ತಾರೆ, ದುಡ್ಡಿನ ಅವಶ್ಯಕತೆ ತುಂಬಾ ಇರುತ್ತೆ. ಇದೆಲ್ಲದಕ್ಕಿಂತ ಅಂದ್ರೆ ಕಾಲೇಜ್ ಹುಡುಗಿರ್ಗಿಂತ ಹೆಚ್ಚಾಗಿ ಯಾರಪ್ಪ ಇದಕ್ಕೆ ಜಾಸ್ತಿ ಇನ್ವಾಲ್ವ್ ಆಗ್ತಾರೆ ಅಂತಂದ್ರೆ ಟೆಕ್ಕಿಗಳಂತೆ. ವೀಕೆಂಡ್ ಬರೋಕ್ಕೂ ಮುಂಚೆನೆ ಹುಡುಕ್ತಾ ಇರ್ತಾರಂತೆ ಸ್ಪೀಡ್ ಡೇಟಿಂಗ್ ಎಲ್ಲಿರುತ್ತೆ ಅಂತ ಅಂದ್ಬಿಟ್ಟು. ಏನಂದ್ರೆ ತುಂಬಾ ಸೀಕ್ರೆಟ್ ಆಗಿ ಮಾಡ್ತಿದ್ದಾರೆ, ಗೊತ್ತಾಗ್ತಿಲ್ಲ ಯಾರಿಗೂ, ಇದು ಇಲ್ಲಿಗಲ್ ಆಗಿನೇ ಮಾಡ್ತಿದ್ದಾರೆ ಅಂತ ಕೆಲವ್ರು ಹೇಳ್ತಿದ್ದಾರೆ. ನನಗೂ ಗೊತ್ತಿಲ್ಲ ಅದು, ಕೆಲವ್ರು ಹೇಳ್ತಿದ್ದಾರೆ, ಅದನ್ನ ವಿಚಾರನೇ ನಾನು ನಿಮ್ಗೆ ಹೇಳ್ತಾ ಇದೀನಿ ಅಷ್ಟೇ. ಯಾಕೆ ಕೆಲವು ಟೆಕ್ಕಿ ಹುಡುಗರು ವೀಕೆಂಡ್ ಬರುವುದಕ್ಕೂ ಮುಂಚೆನೆ ಈ ತರ ಸ್ಪೀಡ್ ಡೇಟಿಂಗ್ ಬಗ್ಗೆ ಪ್ಲಾನ್ ಮಾಡ್ತಾರೆ ಅಂದ್ರೆ ಜನ ಚೇಂಜ್ ಕೇಳ್ತಾರೆ ಮ್ಯಾನ್. ಆಲ್ರೈಟ್, ಮೇನ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಈ ಸ್ಪೀಡ್ ಡೇಟಿಂಗ್ ಸಮಯದಲ್ಲಿ ಆ ಹುಡುಗಿಗೆ ಆ ಹುಡುಗ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ she can take the next step. Next step relationship. Relationship ಅಂತಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾವ ತರ ಇರುತ್ತೆ ಅಂತಂದ್ರೆ ಇಂಟಿಮೇಟ್. ಇನ್ನೊಂದು ಹೈಲೈಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಆ ಹುಡುಗಿ ಒಂದ್ ಹುಡುಗನ ಮೇಂಟೈನ್ ಮಾಡ್ತಿರಲ್ಲ ಗುರು, ಹಲವಾರು ಹುಡುಗರನ್ನ ಮೇಂಟೈನ್ ಮಾಡ್ತಿರ್ತಾಳೆ. ಯಾಕಂದ್ರೆ ಅವರು 1 ಅವರ್ 2 ಅವರ್ಸ್ ಮಾತ್ರ ಸ್ಪೀಡ್ ಡೇಟಿಂಗ್ ಟೈಮ್ ಇರುತ್ತೆ ಅವ್ನಿಗೆ. ಏನು ಫುಲ್ ಡೇನ ಕೊಟ್ಬಿಡ್ತಾರೆ, ಕೊಟ್ಟರೆ ಒಂದು 1,000 2,000 ರೂಪಾಯಿಗೆ ಅಥವಾ 3,000 ರೂಪಾಯಿಗೆ ಫುಲ್ ಡೇನ ಬರ್ತಾಳೆ ಅವಳು. 5 ನಿಮಿಷ ಹಿಂಗ್ ಬರ್ತಾಳೆ, ಕಿಕ್ಕಿ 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 ಅಂತ ನಗ್ತಾಳೆ, ಕಚ್ಕಾ ಮುಚ್ಕ ಕಚ್ಕಾ ಮುಚ್ಕ ಅಂತ ಕೊಡಿಸಿ ತಿಂತಾಳೆ, ಲಚ್ಕ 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 ಅಂತ ಅಂದ್ಬಿಟ್ಟು ಅದೇನೋ ಕಾಫಿ ಇದ್ರೆ ಕುಡ್ಬಿಟ್ಟು ಹೋಗ್ಬಿಡ್ತಾಳೆ ಅಷ್ಟೇ. ಈ ಕಾಫಿ ಶಾಪಲ್ಲಿ ಒಂದು ಹುಡುಗನ್ ಮೀಟ್ ಮಾಡಿದ್ದಾಯ್ತು, ನೆಕ್ಸ್ಟ್ ಏರಿಯಾದಲ್ಲಿ ಇನ್ನೊಂದು ಕಾಫಿ ಶಾಪ್ ಅಲ್ಲಿ ಇನ್ನೊಬ್ಬ ಹುಡುಗ. ಆ ತರ ಎಷ್ಟು ಕಾಫಿ ಶಾಪು, ಎಷ್ಟು ಹೋಟೆಲ್, ಬ್ರೇಕ್ಫಾಸ್ಟ್ಗೊಬ್ಬ, ಲಂಚ್ಗೊಬ್ಬ, ಈವ್ನಿಂಗ್ ಸ್ನ್ಯಾಕ್ಸ್ಗೊಬ್ಬ, ರಾತ್ರಿ ಡಿನ್ನರ್ಗೊಬ್ಬ. ಹೆಣ್ಣು ಮಕ್ಕಳೇ ದಯವಿಟ್ಟು ಹುಷಾರಾಗಿರಿ, ಯಾಕಂದ್ರೆ ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ ಅವರು, ಅವರು ಮೋಸ ಮಾಡಬೇಡಿ. ಇನ್ನೂ ಹಲವಾರು ವಿಚಾರ ಇದೆ ಗುರು ಸ್ಪೀಡ್ ಡೇಟಿಂಗ್ ಬಗ್ಗೆ ಹೇಳುವುದಕ್ಕೆ, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಷ್ಟು ಮಾಹಿತಿ ಸ್ಪೀಡ್ ಡೇಟಿಂಗ್ ಬಗ್ಗೆ ನಾನು ಕೊಡ್ತೀನಿ. ಸ್ಪೀಡ್ ಡೇಟಿಂಗ್ ಬಗ್ಗೆ ನನಗೆ ಆ್ಯಕ್ಚುಲಿ ಒಂದಷ್ಟು ಜನ ಮಾಹಿತಿ ಕೊಟ್ಟಿರ್ತಾರೆ, ಅದನ್ನು ನಾನು ಹೇಳಿರ್ತೀನಿ. ಯಾವುದೇ ರೀತಿಯಿಂದ ಯಾರಿಗೇ ಆಗಲಿ ಇದನ್ನು ವೈಯಕ್ತಿಕವಾಗಿ ನಾನು ಯಾರಿಗೂ ಟಾರ್ಗೆಟ್ ಮಾಡ್ತಿಲ್ಲ. ನಮ್ಮ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.